ಈಗ ನಾವು ಈ ಲೆಕ್ಕದಲ್ಲಿ ಏನದ, ಈ ಕೆಳಗೆ ನಾಲ್ಕನೇ ಪ್ರಶ್ನೆದು ಇದು ಬಹುಲಕ ಕಂಡುಹಿಡಿದೀವಿ ಈಗಾಗಲೇ ನಾವು. ಈಗೇನು ಕಂಡುಹಿಡಿ ನಾವು ಸರಾಸರಿಯನ್ನು ಕಂಡುಹಿಡೋಣ. ಸರಾಸರಿ ಯಾವ ಮೆಥಡ್ಲಿಂದ ಅಂದ್ರೆ ಹಂತ ವಿಚಲನ ವಿಧಾನ ಕಂಡುಹಿಡೋಣ. ನೇರ ವಿಧಾನದಿಂದ ಕಂಡುಹಿಡಿದೀವಿ ಅಂದರೆ ಇಲ್ಲಿ ಪಾಯಿಂಟಲ್ಲಿ ಗುಣಾಕಾರ ಮಾಡೋದ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ದರಿಂದ ನಾವು ಹಂತ ವಿಚಲನ ವಿಧಾನ ಸೂಕ್ತವಾಗಿರ್ತದೆ ಅಂತೇಳಿ ನಾವು ಈ ವಿಧಾನವನ್ನು ಆಯ್ಕೆ ಮಾಡ್ಕೊಂಡಿನಿ ನೋಡಿರಿ. ಫಸ್ಟ್ ಈ ಸೂತ್ರ ಉಪಯೋಗ ಮಾಡ್ಕೊಂಡಿನಿ. ಇದು ಇದೇ ರೀತಿ ಕೊಡ್ತಾರೆ, ಹದಿನೈದರಿಂದ ಇಪ್ಪತ್ತು ಈ ರೀತಿ ಬರ್ಕೊಂಡಾಗ ಇದು ಆವೃತ್ತಿನೂ ಕೊಟ್ಟಿರ್ತಾರೆ. ಈಗ ನಾವು ಇದರಲ್ಲಿ ಮಧ್ಯಬಿಂದುವನ್ನು ಕಂಡುಹಿಡ್ತೀನಿ ನೋಡಿರಿ. ಮಧ್ಯಬಿಂದು ಹೆಂಗೆ ಕಂಡುಹಿಡಬೇಕಂತಂದ್ರೆ ಹದಿನೈದಕ್ಕೆ ಇಪ್ಪತ್ತು ಕೂಡಿಸ್ಬೇಕು, ಕೂಡಿಸಿ ಎರಡರಿಂದ ಭಾಗಿಸ್ಬೇಕು. ಅಂದರೆ ಕೆಳ ಮೇಲ್ಮಿತಿ ಮತ್ತು ಕೆಳಮಿತಿಗಳು ಎರಡೂ ಕೂಡಿಸಿ ಎರಡರಿಂದ ಭಾಗಿಸ್ಬೇಕು ನಾವು. ಅಂದರೆ ಹದಿನೈದು ಪ್ಲಸ್ ಇಪ್ಪತ್ತು ಇವೆರಡೂ ಕೂಡಿಸಿ ನೋಡಿರಿ, ಹದಿನೈದು ಪ್ಲಸ್ ಇಪ್ಪತ್ತು ಇವೆರಡೂ ಕೂಡಿಸಿ ಕೂಡಿಸ್ರಿ ಐದಾಯಿತು, ಮೂವತ್ತೈದು. ಮೂವತ್ತೈದಕ್ಕೆ ನಾವು ಎರಡರಿಂದ ಭಾಗಾಕಾರ ಮಾಡಬೇಕು, ಪ್ರತಿಯೊಂದನ್ನು ಎರಡರಿಂದ ಭಾಗಿಸ್ಬೇಕು. ಎರಡು ಒಂದಲೇ ಎರಡು, ಮೂರು ಎರಡು ಕಳೆದ್ರೆ ಒಂದಾಯಿತು, ಐದು ಇಳಿಸ್ಕೋಬೇಕು, ಎರಡು ಏಳನೇ ಹದಿನಾಲ್ಕು, ಐದರಾಗ ನಾಲ್ಕು ಒಂದು, ದಶಮಾಂಶ ಕೊಟ್ಟು ಮುಂದೊಂದು ಜೀರೋ ಇಳಿಸ್ಬೇಕು, ಎರಡು ಐದಲೇ ಹತ್ತು, ಜೀರೋ ಜೀರೋ ಅಂದರೆ ಹದಿನೇಳು ಪಾಯಿಂಟ್ ಐದು. ಒಂದು ಮಾಡಬೇಕು. ಮುಂದಿಂದೆಲ್ಲ ಏನು ಈಗ ವರ್ಗಾಂತರ ಗಾತ್ರ ಎಷ್ಟಿದೆ, ಐದಿದೆ, ಅದನ್ನು ಕೂಡಿಸ್ಕೋತ ಹೋಗ್ಬೇಕು. ಅದೇ ರೀತಿ ಮಾಡಿದ್ದೀನಿ ನೋಡಿರಿ ನಾನು. ಹದಿನೇಳು ಪಾಯಿಂಟ್ ಐದು ಮೊದಲನೇ ಕಂಡುಹಿಡಿದೆ ನಾನು. ಹದಿನೈದು ಇಪ್ಪತ್ತರಿಂದ ಮಧ್ಯಬಿಂದು ಕಂಡುಹಿಡಿದೆ ನಾನು, ಹದಿನೇಳು ಪಾಯಿಂಟ್ ಐದು ಬಂತು. ಅದಕ್ಕೆಲ್ಲ ಐದೈದು ಕೂಡಿಸ್ಕೋತ ಹೋಗ್ಬೇಕು. ಹದಿನೇಳಕ್ಕೆ ಐದು ಪಾಯಿಂಟ್ ಐದಕ್ಕೆ ಎರಡು ಐದು ಕೂಡಿದಾಗ ಇಪ್ಪತ್ತೆರಡು ಪಾಯಿಂಟ್ ಐದು, ಮತ್ತೆ ಐದು ಕೂಡಿದಾಗ ಇಪ್ಪತ್ತೇಳು ಪಾಯಿಂಟ್ ಐದು, ಮೂವತ್ತೆರಡು ಐದು, ಈ ರೀತಿನ ಕೂಡಿಸ್ಕೋತ ಐದು ಪ್ಲಸ್ ಐದು ಇಲ್ಲಿ ಇಲ್ಲ ಲಾಸ್ಟ್ ಬರೋವರೆಗೂ ಕೂಡಿಸ್ಕೋತ ಹೋಗ್ಬೇಕು. ಕೂಡಿಸಿದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು ಅಂತಂದ್ರೆ ನಾವು ಸೂತ್ರದಲ್ಲಿ ಏನಿದೆ ಯು ಐ ಕಂಡುಹಿಡಿಬೇಕು. ಇದಕ್ಕೆ ಸೂತ್ರ ಕಂಡುಹಿಡ್ಲಿಕ್ಕೆ ಏನು ಸೂತ್ರ ಅದು ಅದು ನೆನ್ಪಿಟ್ಕೊಳ್ಬೇಕು ನಾವು. ಏನು ಸೂತ್ರ ಅದು ಅಂದ್ರೆ ಡಿಲೀಟ್ ಮಾಡ್ತೀನಿ, ಇದು ಒಂದು ನಿಮಿಷ, ಇದು ಎಷ್ಟು ಡಿಲೀಟ್ ಮಾಡಿ ಹೇಳ್ತೀನಿ. ಏನು ಸೂತ್ರ ಅಂದ್ರೆ ನಮ್ಗೆ ಇವು ಹಂತ ವಿಚಲನ ವಿಧಾನದಿಂದ ನಾವು ಸರಾಸರಿ ಕಂಡುಹಿಡಿಬೇಕಾದ್ರೆ ಸೂತ್ರ ಇಲ್ಲಿ ಬರಿತೀನಿ. ಸೂತ್ರ ಬರೆದ್ರೆ ಐಡಿಯಾ ಸಿಗ್ತದೆ ಏನಂತ. ಎಕ್ಸ್ ಬಾರ್ ಅಂದರೆ ಸರಾಸರಿ ಚಿಹ್ನೆದು, ಎ ಪ್ಲಸ್ ಅಂದಾಜು ಸರಾಸರಿ, ಇದು ಎ ಅಂದರೆ ಅಂದಾಜು ಸರಾಸರಿ, ಸಿ ಎ ಪ್ಲಸ್ ಸೂತ್ರದಿಂದ sigma F I into U I whole divide by sigma F I into bracket H ಅಂತಿದೆ ನೋಡಿರಿ, ಇಂಟು ಬ್ರ್ಯಾಕೆಟ್ ಹೆಚ್ ಇದೆ. ಈಗ ನಾವು ಏನು ಕಂಡುಹಿಡಿಬೇಕಂತಂದ್ರೆ ಈಗ ಸಿಗ್ಮಾ ಎಫ್ ಐ ಅಂದ್ರೆ ಗೊತ್ತಾಗಬೇಕು. ಸಿಗ್ಮಾ ಎಫ್ ಐ ಅಂದರೆ ಇವೆಲ್ಲ ಕೂಡ್ಸದ ನೋಡಿರಿ, ಆವೃತ್ತಿಗಳು ಕೂಡಿದಾಗ ಸಿಗ್ಮಾ ಎಫ್ ಐ ಆಯಿತು. ಸಿಗ್ಮಾ ಎಫ್ ಐ ನಮಗೆಲ್ಲ ಕೂಡಿದಾಗ ನೋಡಿರಿ ಮೂವತ್ತೈದು ಅಂತ ಬರ್ತದೆ. ಇವೆಲ್ಲ ಕೂಡಿಸ್ಬೇಕು. ಮೂರು ಪ್ಲಸ್ ಎಂಟು ಹನ್ನೊಂದು, ಹನ್ನೊಂದು ಪ್ಲಸ್ ಒಂಬತ್ತು ಇಪ್ಪತ್ತು, ಇಪ್ಪತ್ತು ಪ್ಲಸ್ ಹತ್ತು ಮೂವತ್ತು, ಮೂವತ್ತು ಪ್ಲಸ್ ಮೂರು ಮೂವತ್ತ್ಮೂರು, ಮೂವತ್ತ್ಮೂರು ಪ್ಲಸ್ ಎರಡು ಮೂವತ್ತೈದು ಆಯಿತು.
ಇದು ಸಿಗ್ಮಾ ಎಫ್ ಐ ಅಂದ್ರೆ ನಮ್ಗೆ ಮೂವತ್ತೈದು ಅಂತ ಸಿಕ್ತು. ಈಗ ನಮಗೆ ಏನೇ ಬೆಲೆ ಸಿಕ್ತು ನಮ್ಗೆ ಎ ಅಂತಂದ್ರೆ ನೋಡಿರಿ, ಇದರಲ್ಲಿ ನಾವು ಒಟ್ಟು ಎಷ್ಟು ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಅವ. ಎಂಟು ಅಂದ್ರೆ ನಾವು ಯಾವುದಾದ್ರೂ ಒಂದು ನಾವು ಅಂದಾಜು ಸರಾಸರಿ ಆಗಿರ್ಬೋದು. ನಾ ಇಲ್ಲಿ ಏನು ಮಾಡ್ತೀನಿ, ಇದು ಇದು ತೊಗೊಳ್ತೀನಿ ನಾನು. ಇದು ಏನಾಗಿರಲಿ ಅಂದಾಜು ಸರಾಸರಿ ಆಗಿರಲಿ ಅಂತ ಬರ್ಕೊಳ್ತೀನಿ. ಅಂದರೆ ಇದನ್ನು ಏನು ಎ ಅಂದ್ಕೊಂಡ್ಬಿಡ್ತೀನಿ, ಅಂದಾಜು ಸರಾಸರಿ ಎ ಆಗಿರಲಿ ಅಂತ ಬರ್ಕೊಳ್ತೀನಿ. ಈಗ ನಾವು ಈ ಪ ಪ್ರತಿಯೊಂದನ್ನು ನಾವು ಕಂಡುಹಿಡಿಬೇಕು. ಹೆಂಗೆ ಕಂಡುಹಿಡಿಬೇಕಂದ್ರೆ ಫಸ್ಟ್ ಒಂದು ಫಸ್ಟ್ ಪಾಯಿಂಟ್ ಹೆಂಗೆ ಕಂಡುಹಿಡಿಬೇಕು ನೋಡಿರಿ. ನಾನು ಫಸ್ಟ್ ಪಾಯಿಂಟ್ ಅಂದ್ರೆ ಈಗ ಕಂಡುಹಿಡಿಬೇಕು ಹೆಂಗಂದ್ರೆ, ಸೂತ್ರದಲ್ಲಿ ಏನಿದೆ ಎಕ್ಸ್ ಐ, ಎಕ್ಸ್ ಐ ಅಂದರೆ ಹದಿನೇಳು ಪಾಯಿಂಟ್ ಐದು, ಸೆವೆಂಟೀನ್ ಪಾಯಿಂಟ್ ಫೈವ್. ಸೂತ್ರದ ಏನಿದೆ ಮೈನಸ್ ಮೈನಸ್, ಇಲ್ಲಿ ಅಂದಾಜು ಸರಾಸರಿ ಅಂತ ಅಂದ್ಕೊಂಡು ನಾನು ಮೂವತ್ತೆರಡು ಪಾಯಿಂಟ್ ಐದು, ಮೂವತ್ತೆರಡು ಪಾಯಿಂಟ್ ಐದು. ಈಗ ಏನಾಗ್ತದೆ, ಇದನ್ನೇ ಸಣ್ಣದಾಗ್ತದೆ, ಇದು ದೊಡ್ಡದಾಗ್ತದೆ. ಅದರಿಂದ ಮೈನಸ್ ಮೊದಲು ಬರ್ಕೊಳ್ಬೇಕು ಮೂವತ್ತೆರಡು ಪಾಯಿಂಟ್ ಐದು. ಅದ್ರಲ್ಲಿ ಏನು ಕಳಿಬೇಕು, ಹದಿನೇಳು ಪಾಯಿಂಟ್ ಐದು ಕಳಿಬೇಕು. ಒಂದು ಪ್ಲಸ್ ಒಂದು ಮೈನಸ್ ಆಯ್ತು. ಹಿಂಗೆ ಕಳೆದಾಗ ಐದರಾಗ ಐದು ಕಳೆದಾಗ ಸೊನ್ನೆ ಆಯಿತು, ಹನ್ನೆರಡರಾಗ ಏಳು ಕಳೆದಾಗ ಐದು ಆಯಿತು, ಇಲ್ಲಿ ಎರಡು ಉಳಿತು, ಎರಡರಾಗ ಒಂದು ಕಳೆದಾಗ ಒಂದಾಯಿತು. ಈಗ ಪಾಯಿಂಟ್ ಇಲ್ಲಿ ಕೊಡ್ಬೇಕು. ಪಾಯಿಂಟ್ ಇಲ್ಲಿ ಕೊಟ್ಟು ಕೆಳಗೆ ಎಷ್ಟಲಿಂದ ಭಾಗಿಸ್ಬೇಕು, ಇದಕ್ಕೆ ಐದರಿಂದ ಭಾಗಾಕಾರ ಮಾಡ್ಬೇಕಂದ್ರೆ ಐದರಿಂದ ಹದಿನೈದಕ್ಕೆ ನಾವು ಎಷ್ಟು ಭಾಗಾಕಾರ ಮಾಡಬೇಕು, ಐದರಿಂದ. ಛೇದ ಬಿಡ್ರಿ, ಐದು ಒಂದಲೇನೆ ಐದು, ಪೆನ್ ಚೇಂಜ್ ಮಾಡೋಣ. ಐದು ಐದು ಒಂದಲೇನೆ ಐದು, ಐದು ಮೂರಲೇನೆ ಹದಿನೈದು. ಅಂದರೆ ಮೂರು ಪಾಯಿಂಟ್ ಜೀರೋ ಅಂದ್ರೆ ಒಂದೇ, ಮೂರು ಬರೆದ್ರು ಒಂದೇ. ಅಂದ್ರೆ ಇಲ್ಲಿ ಎಷ್ಟು ಸಿಕ್ತು ನಮ್ಗೆ, ಮೂರು ಅಂತ ಸಿಕ್ತು, ಮೂರು ಅಂತ ಸಿಕ್ತು. ನೆಕ್ಸ್ಟ್ ಇದೇ ರೀತಿ ನಾವು ಈ ಬಂದಮೇಲೆ ಮೂರು ಆದ ಕೂಡಲೇ ನಾವು ಎರಡು ಬರೀಬೇಕು. ಲೆಕ್ಕ ಮಾಡಿದ್ರೆ ಅದೇ ಬರ್ತದೆ. ಡೈರೆಕ್ಟ್ ಮೂರಲ್ಲಿ ಕೂಡಲೇ ಎರಡು, ಎರಡು ಆದ ಕೂಡಲೇ ಮೈನ್ ಎರಡು ಮೈನಸ್ನಾಗ ಮೈನಸ್ ಮೂರು, ಮೈನಸ್ ಎರಡು, ಮೈನಸ್ ಒಂದು. ಇದು ಮೂವತ್ತೆರಡು ಪಾಯಿಂಟ್ ಐದು ಕಳೆದಾಗ ನಮಗೆ ಸೊನ್ನೆ. ಈಗ ಇಲ್ಲಿಂದ ಉಲ್ಟಾ ಹೋಗ್ಬೇಕು, ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು, ಇದೊಂದು ಕೂಡಿದ ನಮಗೆ ಪ್ಲಸ್ ನಾಲ್ಕು ಅಂತ ಸಿಕ್ತು. ಅದು ಇಲ್ಲಿ ತನಕ ನಮ್ಗೆ ಸಿಕ್ತು. ಈಗ ಈಗ ನಮಗೆ ಈಗ F I into U I ಮಾಡಬೇಕು. ಏನು ಮಾಡ್ಬೇಕು ಈಗ, F I into U I ಮಾಡಬೇಕು ನೋಡಿರಿ. ಇನ್ನೊಂದು ಇನ್ನೊಂದು ಕಾಲಮ್ ಬೇಕು ಇದಕ್ಕೆ. ಇನ್ನೊಂದು ಕಾಲಮ್ ಏನಿರ್ಬೇಕಂದ್ರೆ ಇಲ್ಲಿ ಚೇಂಜ್ ಮಾಡ್ತೀನಿ ನೋಡಿರಿ, F I into U I ಇನ್ನೊಂದು ಕಾಲಮ್ ಹಾಕು. ಸೂತ್ರ ನೆಕ್ಸ್ಟ್ ಬತ್ಬಾರ್ದು ಮಾಡೋಣ ಅಂತ. ಅದು sigma F I into U I. Board clean ಮಾಡಿ ಒಂದು ನಿಮಿಷ. ಈಗ ಇನ್ನೊಂದು ಕಾಲಮ್ ಹಾಕಿದ್ದೀನಿ ನಾನು, sigma F I into U I. ನಾವು ಗುಣಾಕಾರ ಮಾಡ್ಕೊಳ್ತಾ ಹೋಗ್ಬೇಕು. ಈಗ ಎಫ್ ಐ ಎಲ್ಲಿದೆ, ಇಲ್ಲಿದೆ. ಯು ಐ ಎಲ್ಲಿದೆ, ಇಲ್ಲಿದೆ. ಮೊದಲು ಚಿಹ್ನೆಗಳು ಗುಣಾಕಾರ, ಪ್ಲಸ್ ಇಂಟು ಮೈನಸ್ ಮೈನಸ್, ಮೂರು ಮೂರನೇ ಎಷ್ಟಾಯಿತು, ಒಂಬತ್ತು, ಮೈನಸ್ ಒಂಬತ್ತಾಯಿತು. ರೈಟ್, ಇದರಿಂದ ಎಂಟು ಪ್ಲಸ್ ಇಂಟು ಮೈನಸ್ ಮೈನಸ್, ಎಂಟು ಎರಡಲೇ ಎಷ್ಟಾಯಿತು, ಹದಿನಾರು ಆಯಿತು. ಪ್ಲಸ್ ಇಂಟು ಮೈನಸ್ ಮೈನಸ್, ಒಂಬತ್ತೊಂದಲೇ ಒಂಬತ್ತಾಯಿತು. ನೆಕ್ಸ್ಟ್ ಇದು ಗುಣಾಕಾರ, ಹತ್ತು ಇಂಟು ಜೀರೋ ನಮಗೆ ಜೀರೋ ಆಯಿತು. ಪ್ಲಸ್ ನೆಕ್ಸ್ಟ್ ಮೂರು ಒಂದಲೇ ಮೂರು, ಪ್ಲಸ್ ಮೂರಲ್ಲಿ ಮತ್ತು ಜೀರೋ ಇಂಟು ಎರಡು ಜೀರೋ ಆಯಿತು, ಜೀರೋ ಇಂಟು ಮೂರು ಜೀರೋ ಆಯಿತು, ಮತ್ತು ಎರಡು ನಾಲ್ಕನೇ ಎಂಟು ಆಯಿತು. ಬೋರ್ಡ್ ಸ್ವಲ್ಪ ಮೇಲೆ ತೊಗೋತೀನಿ. ಎರಡು ನಾಲ್ಕನೇ ಎರಡು ಗುಣಿಲೆ ನಾಲ್ಕು ಎಂಟಾಯಿತು. ಹಾಂ, ಎರಡು ನಾಲ್ಕನೇ ಎಂಟಾಯಿತು. ಈಗ ಏನು ಮಾಡಬೇಕು ನಾವು? ಕೂಡಿಸ್ಕೊಳ್ಬೇಕು ನೋಡಿರಿ. Sigma F I into U I ಮಾಡ್ಕೊಳ್ಬೇಕು. Sigma F I into U I ಮಾಡ್ಬೇಕಂದ್ರೆ ಮೈನಸ್ ಇದ್ದಿದ್ದೆಲ್ಲ ಕೂಡಿಸಿ ಮೈನಸ್ ಚಿಹ್ನೆ ಬರಿಬೇಕು, ಪ್ಲಸ್ ಇದ್ದಿದ್ದೆಲ್ಲ ಕೂಡಿಸಿ ಪ್ಲಸ್ ಚಿಹ್ನೆ ಬರಿಬೇಕು. ನೋಡಿರಿ ಹೆಂಗೆ ಮಾಡ್ಬೇಕಂತಂದ್ರೆ ಬೋರ್ಡ್ ಸ್ವಲ್ಪ ಈ ಕಡೆ ತೆಳಗೆ ತೊಗೋತೀರಿ. ಹ್ಞೂ ಇದು ಮೈನಸ್ ಅದಾವೆ, ಇವೆಲ್ಲ ಮೈನಸ್ ಮೈನಸ್ ವ್ಯಾಲ್ಯೂ ಎಷ್ಟಿದಾವೆ? ಮೂರು ಅದಾವೆ. ಮೂರು ಕೂಡಿಸಿ ಮೈನಸ್ ಒಂಬತ್ತು ಮೈನಸ್ ಮೈನಸ್ ಒಂಬತ್ತು ಮೈನಸ್ ಒಂಬತ್ತು ಅಥವಾ ಹದಿನಾರು ಒಂಬತ್ತು ಇಪ್ಪತ್ತೈದು ಆಯಿತು. ಇಪ್ಪತ್ತೈದು ಪ್ಲಸ್ ಒಂಬತ್ತು, ಇಪ್ಪತ್ತೈದು ಪ್ಲಸ್ ಒಂಬತ್ತು ಮೂವತ್ತ್ನಾಲ್ಕು ಆಯಿತು. ಅಂದರೆ ಮೈನಸ್ ಮೂವತ್ತ್ನಾಲ್ಕು ಆಯಿತು. ಈಗ ಪ್ಲಸ್ನಾಗ ಎಷ್ಟು ಅದ ನೋಡಿರಿ, ಮೂರು ಪ್ಲಸ್ ಎಂಟು, ಮೂರು ಪ್ಲಸ್ ಎಂಟು ಎಷ್ಟಾಯಿತು? ಹನ್ನೊಂದು ಅಂತ ಆಯಿತು. ಈ ಹನ್ನೊಂದನ್ನು ನಾವು ಕಳಿಬೇಕು. ಮೂವತ್ತ್ನಾಲ್ಕರಲ್ಲಿ ಪ್ಲಸ್ ಹನ್ನೊಂದನ್ನು ಇದು ಕೂಡಿಸಿದಾಗ ಪ್ಲಸ್ ಹನ್ನೊಂದು ಬಂತು ನಾವು. ಈ ಪ್ಲಸ್ ಹನ್ನೊಂದು ಏನು ಮಾಡಬೇಕು, ಒಂದು ಪ್ಲಸ್ ಮೈನಸ್ ಬಂದಾಗ ಈ ರೀತಿ ನಾವು ಅದನ್ನು ಕಳಿಬೇಕು ನೋಡಿರಿ. ಕಳೆದಾಗ ಏನು ಸಿಗ್ತದೆ ನೋಡಿರಿ, ನಾಲ್ಕರಾಗ ಒಂದು ಕಳೆದ್ರೆ ಮೂರಾಯಿತು, ನಾಲ್ಕರಾಗ ಒಂದು ಕಳೆದಾಗ ಮೂರಾಯಿತು, ಇಲ್ಲಿ ಮೂರಾಗ ಒಂದು ಕಳೆದ್ರೆ ಎರಡು ಆಯಿತು. ದೊಡ್ಡ ಸಂಖ್ಯೆ ಇದ್ರೆ ಮೈನಸ್ ಇದೆ, ಮೈನಸ್ ಬರಬೇಕು. ಮೈನಸ್ ಅಂದರೆ sigma F I into U I ನಮಗೇನು ಸಿಕ್ತು? ಮೈನಸ್ ಇಪ್ಪತ್ತ್ಮೂರು ಅಂತ ಸಿಕ್ತು. ಈಗ ನಾವು ಸೂತ್ರ ಹಾಕಿ ಈ ಬೆಲೆಗಳನ್ನು ಹಾಕಿ ನಾವು ಬೆಲೆಗಳನ್ನು ಕಂಡುಹಿಡಿದ್ರೆ ಸರಾಸರಿಯನ್ನು ಕಂಡುಹಿಡಿಬೋದು ನೋಡಿ. ಸರಾಸರಿ ಕಂಡುಹಿಡಲಿಕ್ಕೆ ಸೂತ್ರ ಏನಿದೆ ಅಂದರೆ ಬರೀತೀನಿ ನೋಡಿ, ಪೇಜ್ ಸ್ವಲ್ಪ ಮೇಲೆ ತೊಗೊಳ್ತೀನಿ ಬೋರ್ಡು. ಇಲ್ಲಿ ಸರಾಸರಿ ನಾನು ಹಂತ ವಿಚಲನಾ ವಿಧಾನದಿಂದ ಸರಾಸರಿ ಕಂಡುಹಿಡಿಯುವ ಸೂತ್ರವನ್ನು ಬರಿತೀನಿ ನಾನಿಲ್ಲಿ. ಏನದು ಸರಾಸರಿ? ಎಕ್ಸ್ ಬಾರ್ ಸಮನಾಗಿದೆ sigma F I into U I divided by sigma F I into bracket ಇದಕ್ಕೆ ಹೆಚ್ ಅಂತಿದೆ. ಇದು ನಮಗೆ ಸೂತ್ರ ಅದ. ಈ ಸೂತ್ರವನ್ನು ಬರೆದು ಬೆಲೆಗಳನ್ನು ಆದೇಶ ಮಾಡ್ಬೇಕು ನೋಡಿರಿ. X bar sigma F I into U I ಏನು ಬಂದಿದೆ ನಮಗೆ? ಮೈನಸ್ ಟ್ವೆಂಟಿ ತ್ರೀ ಬಂದಿದೆ. ಮೈನಸ್ ಟ್ವೆಂಟಿ ತ್ರೀ ಬರೀರಿ. ಸಿಗ್ಮಾ ಎಫ್ ಐ ಅಂದರೆ ಎಷ್ಟಿದೆ? ಎಲ್ಲ ಕೂಡಿದಾಗ ಮೂವತ್ತೈದು ಬಂತು, ಮೂವತ್ತೈದು ಬರೀರಿ. ಇಂಟು ಹೆಚ್ ಅಂದರೆ ಎಷ್ಟಿದೆ ನೋಡ್ರಿ ನಮಗೆ? ಹೆಚ್ ಅಂದ್ರೆ ಐದಿದೆ, ಐದು ಅಂತ ಬರೆಯೋಣ. ಇಲ್ಲಿ ಛೇದ ಹೋಗ್ತದೆ ನೋಡ್ರಿ, ಕಟ್ ಮಾಡೋದು ಮಾಡ್ಬೋದು. ಯಾವುದು? ಐದು ಒಂದಲೇ ಐದು, ಅದ ಐದು ಏಳನೇ ಮೂವತ್ತೈದು ಬಂತು ನೋಡ್ರಿ. ಅಂದರೆ ಸರ್ ಇಲ್ಲಿ ಎ ಇದಕ್ಕಿಂತ ಮೊದಲು ಎಕ್ಸ್ ಬಾರಿಗೆ ನಾವು ಏನು ಕೂಡಿಸ್ಕೊಳ್ಬೇಕು ನೋಡ್ರಿ. ಇಲ್ಲಿ ಸ್ವಲ್ಪ ಒಂದು ನಿಮಿಷ, ಎಕ್ಸ್ ಬಾರ್ ಅದಕ್ಕೆ ಮೊದಲೇನು ಎಕ್ಸ್ ಬಾರ್ ಸರಾಸರಿ ಎಕ್ಸ್ ಬಾರ್ ಸಮಾನಾಗಿದೆ, ಇದಕ್ಕೆ ಎ ಪ್ಲಸ್ ಆಗಬೇಕು. A plus sigma F I into U I ಇದು ಸೇಮ್. ಎ ಅಂದರೆ ಏನು ಏನು ತೊಗೊಂಡಿದ್ದೀನಿ ನಾನು ಅಂದಾಜು ಸರಾಸರಿ ಅದು ಬರ್ಕೊಳ್ಬೇಕು. ಅಂದ್ ಎ ಅಂದರೆ ಏನು ತೊಗೊಂಡಿದ್ದು ನಾವು ಅಂದಾಜು ಸರಾಸರಿ ಮೂವತ್ತೆರಡು ಪಾಯಿಂಟ್ ಐದು, ಅದು ಎ ವ್ಯಾಲ್ಯೂ ಹಾಕ್ಬೇಕು ನಾವು. ಎ ವ್ಯಾಲ್ಯೂ ಬಿಟ್ಟಿದ್ದೆ ನಾನು ಮೂವತ್ತೆರಡು ಪಾಯಿಂಟ್ ಐದು ಹಾಕ್ಕೊಳ್ಬೇಕು. ಇದೆಲ್ಲ ಡಿಲೀಟ್ ಮಾಡೋಣ ಒಂದು ನಿಮಿಷ. Next plus sigma F F I into U I minus twenty three plus ಬದಲಿ ಇದು ಬ್ರ್ಯಾಕೆಟ್ ಹಂಗೆ ಹಂಗೆ ಹಾಕ್ಬಿಡ್ತೀನಿ, minus twenty three divide by sigma F I thirty five into H ಅಂದ್ರೆ ಫೈವ್. ಈಗ ಛೇದ ಹೋಗ್ತದೆ, ಕಟ್ ಮಾಡ್ರೆ ಮಾಡ್ಬೋದು. ಇಲ್ಲಿ ಐದರಲ್ಲಿಂದ ಭಾಗಿಸ್ರಿ, ಐದು ಒಂದಲೇ ಐದು, ಐದು ಏಳನೇ ಮೂವತ್ತೈದು ಆಯಿತು. ಈಗ ಏನು ಉಳಿತು ನಮ್ಗೆ? ಮೂವತ್ತೆರಡು ಪಾಯಿಂಟ್ ಐದು ಪ್ಲಸ್ ಪ್ಲಸ್ ಇಂಟು ಮೈನಸ್ ಏನಾಯ್ತು ಇಲ್ಲಿ ಇವೆರಡು ಗುಣಾಕಾರ ಮಾಡಬೇಕು. ಪ್ಲಸ್ ಇಂಟು ಮೈನಸ್ ಮೈನಸ್ ಆಯ್ತು ನಮಗೆ. ಮೈನಸ್ ಬರೆದು ಇಪ್ಪತ್ತ್ಮೂರು ಏನಿಲ್ಲ ಒಂದು ಇರ್ತದೆ, ಇಪ್ಪತ್ತ್ಮೂರು ಒಂದಲೇ ಇಪ್ಪತ್ತ್ಮೂರು. ಇಪ್ಪತ್ತ್ಮೂರಕ್ಕೆ ಈಗ ನಾವು ಏಳರಿಂದ ಭಾಗಿಸ್ಬೇಕು. ಏನು ಬರ್ತದೆ ನೋಡಿರಿ, ಇಪ್ಪತ್ತ್ಮೂರಕ್ಕೆ ನಾವು ಏಳರಿಂದ ಭಾಗಿಸ್ದಾಗ ಏನು ಸಿಗ್ತದೆ ನಮಗೆ? ಇಪ್ಪತ್ತ್ಮೂರಕ್ಕೆ ಏಳರಿಂದ ಭಾಗಾಕಾರ, ಏಳು ಮೂರಲೇ ಇಪ್ಪತ್ತೊಂದು, ಮೂರು ಉಳಿತು, ಪಾಯಿಂಟ್ ಕೊಡ್ರಿ, ಜೀರೋ ಉಳಿಸ್ಕೊಳ್ರಿ. ಏಳು ನಾಲ್ಕಲೇ ಇಪ್ಪತ್ತೆಂಟು, ಅಂದರೆ ಏಳು ನಾಲ್ಕಲೇ ಇಪ್ಪತ್ತೆಂಟು ಎಷ್ಟು ಉಳಿತು? ಎರಡು ಉಳಿತು ನೋಡ್ರಿ ನಮಗೆ. ಹೌದಾ? ಅಂದರೆ ಮೂರು ಪಾಯಿಂಟ್ ನಮಗೆ ಎಷ್ಟು ಸಿಗ್ತದೆ? ಮೂರು ಪಾಯಿಂಟ್ ಮೂರು ಅಂದರೆ ಎಷ್ಟೈತಿದು? ಏಳು ಮೂರು ಇಪ್ಪತ್ತೆರಡು ಉಳಿತು ಸಾರಿ, ಇಲ್ಲಿ ಎರಡು ಆಯ್ತಲ್ಲ, ಎರಡು ಆಯಿತು. ಏಳು ಎರಡಲೇ ಹದಿನಾಲ್ಕು ಸಿಗ್ತದೆ ನೋಡಿ ಒಂದು ನಿಮಿಷ. ಏಳು ಮೂರಲೆ ಇಪ್ಪತ್ತೊಂದು ಆಯಿತಾ, ಇಪ್ಪತ್ತೊಂದು ಇಪ್ಪತ್ತ್ಮೂರ ಒಂದು ಕಳೆದು ಎರಡು ಆಯಿತು. ಇಲ್ಲಿ ತಪ್ಪಾಯ್ತು ನೋಡ್ರಿ ಒಂದು ನಿಮಿಷ. ಹ್ಞೂ ಇದು ಅಲ್ಲ, ಇನ್ನೊಂದು ಸಲ. ಏಳು ಮೂರಲೇ ಇಪ್ಪತ್ತೊಂದು, ಎರಡು ಉಳಿತು. ಇಲ್ಲಿ ಪಾಯಿಂಟ್ ಕೊಟ್ಟು ಜೀರೋ ಉಳಿಸ್ಕೊತೀನಿ. ಏಳು ಎರಡಲೇ ಹದಿನಾಲ್ಕು ಆಯಿತು, ಏಳು ಎರಡಲೇ ಹದಿನಾಲ್ಕು ಆಯಿತು, ಆರು ಉಳಿತು, ಹತ್ತರಾಗ ನಾಲ್ಕು ಆರು. ಇಲ್ಲಿ ಪಾಯಿಂಟ್ ಕೊಟ್ಮೇಲೆ ಇನ್ನೊಂದು ಜೀರೋ ಉಳಿಸ್ಕೊಳ್ಬೋದು ನಾವು. ಏಳು ಎಂಟಲೇ ಐವತ್ತಾರು ಆಯಿತು. ಅಂದ್ರೆ ನಾವೀಗ ಒಂದೇ ಡಿಜಿಟಿಗೆ ದಶಮಾಂಶ ಒಂದೇ ಸಂಖ್ಯೆ ಇಡಬೇಕಂದ್ರೆ ಈ ಲಾಸ್ಟ್ ಸಂಖ್ಯೆ ಅನ್ನೋದು ಐದ್ರ ಮ್ಯಾಲೆ ಇತ್ತಂದ್ರೆ ಈ ಹಿಂದಿನ ಸಂಖ್ಯೆಗೆ ನಾವು ಒಂದು ಹೆಚ್ಚು ಮಾಡ್ಬೋದು. ಅಂದರೆ ಇದಕ್ಕೆ ನಾವು ಮೂರು ಪಾಯಿಂಟ್ ಮೂರು ಒಂದು ಬರಿಬೋದು ಇದಕ್ಕೆ ಆನ್ಸರ್, ಇದು ಬಿಡಬೇಕಾದ್ರೆ. ಅಥವಾ ಟೂ ಪಾಯಿಂಟ್ ಏಯ್ಟ್ ಬರೆದು ನಡೀತದೆ. ಅಂದರೆ ಇದಕ್ಕೆ ಎಷ್ಟು ಬರಿಬೋದು ನಾವೀಗ? ಮೂರು ಪಾಯಿಂಟ್ ಸಾರಿ, ಇದ್ರ ಬದಲಿ ಬರಿಬೇಕು ನಾವು. ನೆಕ್ಸ್ಟ್ ಸ್ಟೆಪ್ಪಿಗೆ ಬರಿತೀನಿ ನಾನು. ಇದ್ರದ್ದು ಆನ್ಸರ್ ಏನು, ಇದ್ರ ಬದಲಿ ಏನು ಬರಿಬೇಕು ಬರಿಬೋದು ಅಂದ್ರೆ ನಾವು ಮೂರು ಪಾಯಿಂಟ್ ಮೂರು ಅಂತ ಬರಿಬೋದು ನೋಡಿರಿ. ಮೂವತ್ತ್ಮೂರು ಪಾಯಿಂಟ್ ಐದು ಹೆಂಗದ ಹಂಗೆ ಬರಿಬೇಕು, ಪ್ಲಸ್ ಇದ್ರ ಬದಲಿ ನಾವು ಮೂರು ಪಾಯಿಂಟ್ ಐದು, ಮೂರು ಪಾಯಿಂಟ್ ಮೂರು ಅಂತ ಬರಿಬೇಕು. ಮೂರು ಪಾಯಿಂಟ್ ಮೂರು ಅಂತ ಬರಿಬೇಕು. ಇವೆರಡು ಏನು ಮಾಡ್ಬೇಕು ನಾವೀಗ, ಒಂದು ಪ್ಲಸ್ ಅದ, ಇದು ಒಂದು ಮೈನಸ್ ಅದ, ಏನು ಮಾಡಬೇಕು, ಕಳಿಬೇಕು. ಕಳೆದಾಗ ನೋಡ್ರಿ ಹೆಂಗೆ ಕಳಿಬೇಕಂತಂದ್ರೆ, ಈಗ ಇದ್ರ ಮೂವತ್ತೆರಡು ಪಾಯಿಂಟ್ ಐದು ಸೇಮ್ ಇದೆ, ಎರಡು ಕಡೆ ಡೆಸಿಮಲ್ ಪಾಯಿಂಟ್ ಸೇಮ್ ಇದೆ. ಮೂವತ್ತೆರಡು ಪಾಯಿಂಟ್ ಐದರಲ್ಲಿ ನಾವೇನು ಕಳಿಬೇಕೀಗ, ಮೂರು ಪಾಯಿಂಟ್ ಐದನ್ನು ಕಳಿಬೇಕು. ಮೂವತ್ತೆರಡು ಪಾಯಿಂಟ್ ಐದರಲ್ಲಿ ಮೂರು ಪಾಯಿಂಟ್ ಮೂರನ್ನು ಕಳಿಬೇಕು. ಮೂರು ಪಾಯಿಂಟ್ ಮೂರನ್ನು ಕಳೆದೀವಿ ಅಂದ್ರೆ ಇಲ್ಲಿ ನಮಗೆ ಐದರಾಗ ಮೂರು ಹೋದ್ರೆ ಎಷ್ಟು ಉಳಿತು ನಮಗೆ, ಎರಡು ಸಿಕ್ತು. ಇಲ್ಲಿ ಹನ್ನೆರಡರಾಗ ಮೂರು ಹೋದ್ರೆ ಒಂಬತ್ತಾಯಿತು. ಇಲ್ಲಿ ಈ ಕಡೆ ಒಂದು ತೊಗೊಳ್ತೀವಿ, ಎರಡು ಉಳಿತು, ಒಂದು ಪಾಯಿಂಟ್ ಇಲ್ಲ ಆದಮೇಲೆ ಅದು ನಮಗೆ ಎಷ್ಟು ಸಿಕ್ತು, ಟ್ವೆಂಟಿ ನೈನ್ ಪಾಯಿಂಟ್ ಟೂ. ಇದೇನು ಸಿಕ್ತು ನಮ್ಗೆ, ಸರಾಸರಿ. ಸರಾಸರಿ ಅಂತ ಕಂಡುಹಿಡಿದೀವಿ. ಇದೇ ರೀತಿ ಕನ್ಕ್ಲೂಷನ್ ಈ ರೀತಿ ಬರಿಬೋದು ನೋಡ್ರಿ. ಬಹುಲಕ ಮೂವತ್ತು ಪಾಯಿಂಟ್ ಆರು, ಸರಾಸರಿ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡು, ಗರಿಷ್ಠ ಸಂಖ್ಯೆ ರಾಜ್ಯಗಳು ಮೂವತ್ತು ಪಾಯಿಂಟ್ ಆರರಷ್ಟು ವಿದ್ಯಾರ್ಥಿಗಳ ಶಿಕ್ಷಕರ ಅನುಪಾತವನ್ನು ಹೊಂದಿದೆ ಮತ್ತು ಅನುಪಾತದ ಸರಾಸರಿ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಆಗಿದೆ. ಇಷ್ಟು ಮಾತ್ರ ಮುಗೀತು ನೋಡ್ರಿ.